ಇಪ್ಪತ್ತೆಂಟು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ನಮ್ಮ ತಾಲೂಕಿನ ಬಿ ಜಿ ಶಾಲೆಯ ಆವರಣದಲ್ಲಿ ಆ ಶಾಲೆಯಲ್ಲಿ ಕಾಲೇಜು ಮಕ್ಕಳಿಗೆ ಹಾಗೂ ನಮ್ಮಲ್ಲಿ ಬೆಳೆಯಲು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಬದುಕು ಬರಹ ಹೋರಾಟಗಳ ಬಗ್ಗೆ ಎರಡು ದಿನಗಳ ಕಾಲ ಒಂದು ವಿಚಾರಗೋಷ್ಠಿಯನ್ನು ವಿವಿಧ ಸಂಘಟನೆಗಳ ಮುಖಾಂತರ ಆಯೋಜನೆ ಮಾಡಲಾಗಿತ್ತು ಈ ಒಂದು ಕಾರ್ಯಕ್ರಮಕ್ಕೆ ದಯಮಾಡಿ ಎಲ್ಲ ಆಸಕ್ತ ಕಾಲೇಜು ಮಕ್ಕಳು ಮತ್ತು ನೌಕರರು ಅಂಬೇಡ್ಕರ್ ಅಭಿಮಾನಿಗಳು ಅನ್ವಯಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಾಕೆಂದ್ರೆ ಈ ಒಂದು ಗೋಷ್ಠಿಯಲ್ಲಿ ಉತ್ತಮವಾಗಿರುವಂತಹ ಎಲ್ಲ ವಿಷಯ ಮಂಡನೆ ಮಾಡಲಿಕ್ಕೆ ಒಂದು ಒಳ್ಳೆಯ ಹಾಗಾಗಿ ಆ ವಿಚಾರವಂತರ ಒಂದು ವಿಚಾರವನ್ನ ತಿಳ್ಕೊಂಡು ನಾವು ಅದನ್ನ ಅರಿಮೆ ಮಾಡಿಕೊಳ್ಳಲಿಕ್ಕೆ ಒಂದು ಅನುಕೂಲ ಆಗುತ್ತೆ ಡಯಮಂಡ್ ಒಂದು ಒಂದು ಒಳ್ಳೆ ಪ್ರೊಟೆಕ್ಷನ್ ಹಾಕಿದ್ದಾರೆ ನನ್ನ ಜೈಕಾರ ಮಾಡುವುದಕ್ಕಿಂತ ನಾನು ತೋರಿಸಿದ ಮಾರ್ಗದಲ್ಲಿ ನಡೆಯಲಿ ಪ್ರಸ್ತುತ ತುಂಬಾ ಚೆನ್ನಾಗಿ ಅದು ಎಲ್ಲರೂ ಕೂಡ ಆಗುತ್ತೆ ಜೈಕಾರ ಹಾಕುವ ಬದಲಿ ಬದಲಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಮಾರ್ಗವನ್ನು ತೋರಿಸಿದರೆ ಆ ಮಾರ್ಗದಲ್ಲಿ ನಡೆಯಲಿಕ್ಕೆ ಇದೊಂದು ಸಾಧನೆ ಆಗುತ್ತೆ ಅಂತ ನನ್ನನ್ನು ಕೂಡ ಭಾವಿಸಿ ಈ ಒಂದು ಪತ್ರಿಕಾ ಗೋಷ್ಠಿಯಲ್ಲಿ ಕೇಳ್ಕೊಳೋದಿಷ್ಟೇ ದಯಮಾಡಿ ಎಲ್ಲ ಆಸಕ್ತರು ಈ ಒಂದು ವಿಚಾರಗೋಷ್ಠಿಯಲ್ಲಿ ಭಾಗವಹಿಸಿ ಬಾಬಾ ಸಾಹೇಬ್ರ ಬಗ್ಗೆ ತಿಳ್ಕೊಂಡು ಅವರ ಮಾರ್ಗದಲ್ಲಿ ನಡೆಯೋಣ ಅಂತ ಹೇಳ್ತಾ ನಾನು ನಿಮ್ಮ ಮೂಲಕ ತಿಳಿಸ್ತೇನೆ ಕೆಲವು ನಶಿಸಿ ಹೋಗ್ತಾ ಇರ್ತಕ್ಕಂಥ ಜನಪ್ರಿಯ ನಾಯಕರ ವಿಚಾರಗಳನ್ನು ಸಮಾಜಕ್ಕೆ ತಿಳಿಸಬೇಕು ಅನ್ನೋ ಉದ್ದೇಶದ ಮೇಲೆ ನಾವು ಕೆಲವು ಸ್ನೇಹಿತರು ಕಡೆ ಸೇರಿ ಒಂದು ವೇದಿಕೆಯನ್ನು ಮಾಡಿದರೆ ಅಲ್ಲಿಂದ ಮುಂದೆ ಇವತ್ತಿನ ಪ್ರಸ್ತುತ ಸಮಾಜಕ್ಕೆ ತುಂಬ ಅವಶ್ಯಕವಾಗಿರ್ತಕ್ಕಂಥ ವಿಚಾರಗಳನ್ನು ಸಮಾಜಕ್ಕೆ ಯಾರು ಹೇಳಿದ್ದಾರೆ ಅವರನ್ನು ಮತ್ತೆ ಪ್ರಸ್ತುತ ಸಮಾಜಕ್ಕೆ ನಾವು ತೋರಿಸ್ಬೇಕು ಅವರು ಕಣ್ಮರೆ ಆಗ್ತಾ ಇದ್ದಾರೆ ಅವರ ವಿಚಾರಗಳು ಕಣ್ಮರೆ ಆಗ್ತಾ ಇದ್ದಾರೆ ಹಾಗಾಗಿ ನಾವು ಗಾಂಧಿ ಗುಂಪು ಮತ್ತು ಅಂಬೇಡ್ಕರ್ ಅವರ ವಿಚಾರಗಳನ್ನು ಸಮಾಜಕ್ಕೆ ಮತ್ತೆ ಪುನರಾವರ್ತನೆ ಮಾಡುವುದರ ಮುಖಾಂತರ ಎಳೆಯ ಮನಸ್ಸುಗಳ ಮನಸ್ಸಿನ ಮೇಲೆ ಈ ವಿಚಾರಗಳನ್ನು ಬಿತ್ತುವುದರ ಮುಖಾಂತರ ಮತ್ತೆ ಹೊಸ ಸಮಾಜಕ್ಕೆ ಒಂದು ನಾಂದಿ ಆಗುತ್ತೆ ಅನ್ನೋ ಓದಿ ನಾವು ಚರ್ಚೆ ಮಾಡಿ ತೀರ್ಮಾನ ಮಾಡೋದು ಅಂದಿನಿಂದ ಪ್ರತಿ ವರ್ಷ ಗಾಂಧಿ ಜಯಂತಿ ಗುಂಪು ಜಯಂತಿಯನ್ನು ಮಾಡಿ ಮತ್ತು ಅಂಬೇಡ್ಕರ್ರವರ ಜಯಂತಿಯನ್ನು ಮಾಡುವ ಸಮಯ ಬಂದಾಗ ನಾನಾ ಕಾರಣಗಳು ಅಡಚಣೆಯಾಗಿ ಒಂದು ಚುನಾವಣೆ ಬಂದಿತ್ತು ಮತ್ತೊಂದು ಕೋವಿಡ್ ಬಂದಿತ್ತು ಹೀಗಾಗಿ ಅವರ ಜಯಂತಿಯನ್ನು ನಾವು ಮಾಡಲಿಕ್ಕಾಗಲಿಲ್ಲ ಈಗ ನಮ್ಮ ದೇಶದಲ್ಲಿ ಅಂಬೇಡ್ಕರ್ಗಳ ಭವನ ಕಟ್ತಾರೆ ಸರ್ಕಾರ ಮತ್ತೆ ನಮ್ಮ ಕೆಲವು ಮಂದಿ ಯುವಕರು ಅಂಬೇಡ್ಕರ್ ಜಯಂತಿಯನ್ನು ಮಾಡ್ತಾರೆ ಅಂಬೇಡ್ಕರ್ ಫೋಟೋ ಇಟ್ಟು ಪೂಜೆ ಮಾಡೋದು ಮಾತ್ರಕ್ಕೆ ಅವರ ವಿಚಾರಗಳನ್ನು ಅನುಷ್ಠಾನಕ್ಕೆ ತರದೇ ಹೋದರೆ ಮತ್ತೆ ಸಮಾಜಕ್ಕೆ ಅವರ ಧೋರಣೆಗಳೇನು ಅವರ ಸಂದೇಶಗಳೇನು ಅಂತಕ್ಕಂಥ ವಿಚಾರವನ್ನು ನಾವು ಸಮಾಜಕ್ಕೆ ಕೊಡದೇ ಹೋದರೆ ನಮಗೆ ತಿಳುವಳಿಕೆ ಇದ್ದೂ ಕೂಡ ನಾವು ಸಮಾಜಕ್ಕೆ ಮೋಸ ಮಾಡಬೇಕಾಗುತ್ತೆ ಆ ಕಾರಣದಿಂದ ಅವರು ಏನೋ ಮಾಡ್ತಾರೆ ಪಾಪ ಅವರ ತಿಳುವಳಿಕೆ ಮಟ್ಟದಲ್ಲಿ ಈ ವಾದ್ಯ ವಾದ್ಯ ವರ್ತಿ ಆಳು ಮೂಳು ಏನು ಮಾಡಿ ಈ ಕಲಾ ತಂಡಗಳನ್ನು ತಂದು ಏನೋ ಒಂದು ಅದೊಂದು ಹಬ್ಬದ ರೂಪದಲ್ಲಿ ಇದ್ದಾರೆ ಆದರೆ ಭಾಳ ಮುಖ್ಯವಾದ ವಿಚಾರ ಏನಪ್ಪ ಅಂತಂದರೆ ಅವರ ಸಂದೇಶಗಳು ಸಮಾಜಕ್ಕೆ ಏನು ಕೊಟ್ಟಿರುತ್ತೆ ಅದನ್ನು ಪ್ರತಿಯೊಬ್ಬನ ಮನಸ್ಸಿನಲ್ಲೂ ಹೋಗುವ ರೂಪದಲ್ಲಿ ಎಳೆಯ ಮನಸ್ಸುಗಳಿಗೆ ಇವತ್ತು ನಾವು ಬೀದಿಯನ್ನು ಅಂತ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಚರ್ಚೆ ಮಾಡಿ ನಾವೆಲ್ಲರೂ ಒಂದು ವಿಚಾರಗೊಳಿಸ್ತೀವಿ ಎಳೆಯ ಮಕ್ಕಳುಗಳಿಗೆ ಅಂದರೆ ಇವತ್ತು ಪ್ರಭುತ್ವ ಕಾಲೇಜು ಮಕ್ಕಳುಗಳಿಗೆ ಇವತ್ತು ವಿಚಾರ ಕೊರತೆ ಆ ವಿಚಾರವನ್ನು ಅವರಿಗೆ ತುಂಬುವಾಗ ಮುಂದೆ ಹೆಚ್ಚು ಹೆಚ್ಚು ಜನ ಸಮಾಜದಲ್ಲಿ ಆ ವಿಚಾರಗಳನ್ನು ತಿಳಿಸಿ ಸಮಾಜವನ್ನು ಎಚ್ಚರಿಸಿಕೆ ಅನ್ನೋ ಒಂದು ಆಶಾ ಭಾವನೆಯಿಂದ ಈ ಕೆಲಸವನ್ನು ನಾವು ಇರಬೇಕು ಅಂತ ಕೈಗೊಂಡಿ ಬರುವ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ತಾರೀಕು ಎರಡರಿಂದ ಒಂದು ಅಧ್ಯಕ್ಷರು ಆ ಶಿಬಿರದಲ್ಲಿ ಯಾರು ಅಂದರೆ ಪ್ರತಿಯೊಬ್ಬರಿಗೂ ಇವತ್ತು ಅಂಬೇಡ್ಕರ್ ವಿಚಾರ ಅವಶ್ಯಕತೆ ಇದೆ ಆದರೆ ಇಷ್ಟಪಟ್ಟು ಕೊಡತಕ್ಕಂಥ ಅದರಲ್ಲಿ ಭಾಗವಹಿಸಬೇಕು ಮತ್ತು ವಿದ್ಯಾರ್ಥಿಗಳದ್ದು ಎಲ್ಲ ಕಾಲೇಜುಗಳಲ್ಲೂ ನಮಗೆ ಗಾಖೆ ಅವರನ್ನು ಮಾತಾಡಿಸಿ ಪ್ರಿನ್ಸಿಪಾಲ್ರನ್ನು ವಿದ್ಯಾರ್ಥಿಗಳನ್ನು ಮಾತಾಡಿಸಿ ನಿಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಮುಖಾಂತರ ಇದರ ಸಾರ್ಥಕತೆಯನ್ನು ಪಡ್ಕೊಂಡು ಬಿಟ್ಟು ಅಲ್ಲೂ ಕೆಲಸ ಮಾಡ್ತಾ ಇದ್ದೀವಿ ಅದರಲ್ಲೂ ನಮ್ಮ ಪಾಂಡವರು ಮತ್ತು ನಮ್ಮರು ಪ್ರಮುಖ ಹೆಚ್ಚಿನ ರಿಸ್ಕನ್ನು ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ ನಾನು ಅವತ್ತು ಮೊದಲನೇ ಮೀಡಿಯೋದಲ್ಲೂ ಕೂಡ ಹೇಳಿದ್ದೀನಿ ನಾವು ಮಾಡೋಣ ಮಾಡೋಣ ಅನ್ನೋದು ಎಲ್ಲ ಮನೆ ಸೇರ್ಕೊಳ್ಳೋದಲ್ಲ ಎಲ್ಲರೂ ಹೇಳಿ ಅಭಿಮಾನಿಗಳು ನಾನು ಅಂಬೇಡ್ಕರ್ ಅಭಿಮಾನಿ ಅಂತೇಳಿ ಅಂತೇಳಿ ಅಸಂತವಲ್ ಆಗ ತಿರುಗಾಡರ ಅಂಬೇಡ್ಕರ್ ಅಭಿಮಾನಿ ರೈತ ಅಭಿಮಾನಿ ನಿಜವಾಗಿ ಅವರ ಕಷ್ಟ ಸುಕ್ಕರೆ ತೊಂದರೆ ನಮ್ಮೂರಲ್ಲಿ ನೋಡುದು ಪ್ರತಿಯೊಬ್ಬ ವಿದ್ಯಾವಂತನು ಕೂಡ ನಮಸ್ಕಾರ ಈಗ ಅದರಲ್ಲಿ ರಾಜೇಗೌಡರು ಮತ್ತೆ ನಮ್ಮ ಯೋಗೀ ಸೇರೋ ಮತ್ತೆ ಪಾಂಡು ಇಡೀ ಕಾರ್ಯಕ್ರಮದ ಬಗ್ಗೆ ಬಹಳ ವಿವರಣೆಯನ್ನ ಕೊಟ್ಟಿದ್ದಾರೆ ಈಗ ರಾಜೇಗೌಡರು ಎಕ್ಸ್ಪ್ಲೈನ್ ಮಾಡಿದ್ರು ಸಮಾನ ಮನಸ್ಕರ ವೇದಿಕೆ ಅಂತ ಏನು ವೇದಿಕೆ ಇದೆ ಇದು ಒಳ್ಳೊಳ್ಳೆ ವಿಚಾರಗಳನ್ನ ವಿದ್ಯಾರ್ಥಿಗಳಿಗೆ ಗುಣಮಟ್ಟಿಸಬೇಕು ಅಂತ ಮಾಡ್ಕೊಂಡಿರುವಂತ ಒಂದು ಸಂಘಟನೆ ಅದರಲ್ಲಿ ಈಗ ಅದ್ರಲ್ಲಿ ನಾವು ಗಾಂಧಿ ಪ್ರತಿ ವರ್ಷ ಮೂರು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ ಒಂದು ಅಕ್ಟೋಬರ್ ಅಲ್ಲಿ ಗಾಂಧಿ ಕಾರ್ಯಕ್ರಮವನ್ನು ಮಾಡ್ತೇವೆ ಗಾಂಧಿ ವಿಚಾರ ಸಂಕಿರಣವನ್ನು ಡಿಸೆಂಬರಲ್ಲಿ ಕುವೆಂಪು ಅವರ ವಿಚಾರ ಸಂಕಿರಣ ಇರುತ್ತೆ ಅದೇ ರೀತಿ ಏಪ್ರಿಲಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರ ಸಂಕೀರ್ಣವನ್ನು ಮಾಡಬೇಕು ಅಂತ ಹೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ ಅದರಂತೆ ನಾವಿವತ್ತು ಬರುವ ಸೋಮವಾರ ಮತ್ತು ಮಂಗಳವಾರ ಇಪ್ಪತ್ತೆಂಟರ ಇಪ್ಪತ್ತೊಂಬತ್ತು ಕೇರ್ಪೇಟೆ ಪಟ್ಟಣದ ಬಿ ಜಿ ಎಸ್ ಸಂಸ್ಥೆಯಲ್ಲಿ ಏನು ನಮ್ಮ ಗ್ರಾಮ ಭಾರತಿ ಅಂತ ನಾವು ಕೆಲವರು ಗುರುತಿಸ್ತಾರೋ ಅಲ್ಲಿ ಬಿ ಜಿ ಎಸ್ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ನಾವು ಎರಡು ದಿನಗಳ ಕಾಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬದುಕು ಬರಹ ಮತ್ತು ಹೋರಾಟದ ಬಗ್ಗೆ ವಿಚಾರ ಸಂಕಿರಣವನ್ನು ಇಟ್ಕೊಂಡಿದ್ದಾವೆ ಇದು ಬಹಳ ಮುಖ್ಯವಾಗಿ ನಾವು ಕಾಲೇಜು ನಮ್ಮ ಕೊಲಾಬರೇಷನ್ ಆಗಿದೆ ಏನು ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇದೆ ಅಲ್ಲಿ ಸ್ನಾತಕೋತ್ತರ ಕೇಂದ್ರ ಇದೆ ಅಲ್ಲಿಯ ನಮ್ಮ ಮಹಿಳಾ ಕಾಲೇಜುಗಳು ನಮ್ಮ ಮಹಿಳಾ ಕಾಲೇಜು ಮತ್ತು ಇನ್ನೊಂದು ಕಲ್ಪತ್ತೂರು ಡಿಗ್ರಿ ಕಾಲೇಜು ಮೂರು ಡಿಗ್ರಿ ಕಾಲೇಜುಗಳನ್ನ ನಾವು ಫೋಕಸ್ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ ಜೊತೆಗೆ ಪಿ ಯು ಕಾಲೇಜಿನ ಮಕ್ಕಳುಗಳು ಪಿ ಯು ಉಪನ್ಯಾಸಕರ ಸಂಘ ಹಲವಾರು ಸಂಘ ಸಂಸ್ಥೆಗಳನ್ನು ಪಾಂಡವರು ರೀತಿಯಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ವಿದ್ಯಾರ್ಥಿಗಳಿಗೋಸ್ಕರ ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಿಜವಾದ ನೈಜವಾದ ಹೋರಾಟವನ್ನು ಪರಿಚಯ ಮಾಡೋಕ್ಕ ಹೊರಟಿದ್ದೇವೆ ಇಲ್ಲಿ ಬಹಳ ಮುಖ್ಯವಾಗಿ ಒಂದು ಅಂಶವನ್ನು ನಾನು ತಮ್ಮ ಗಮನಕ್ಕೆ ತರ್ತೇನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂದ ತಕ್ಷಣವೇ ಎಲ್ಲೋ ಒಂದು ಕಡೆ ಅದು ಮೀಸಲಾತಿ ಅಥವಾ ದಲಿತರ ಪರ ಧ್ವನಿ ಅನ್ನುವ ಬಹುತೇಕ ನಮಗೆಲ್ಲ ಅದೇ ರೀತಿ ತಿಳಿದಿತ್ತು ಎಲ್ಲಿವರೆಗೆ ಅವರ ಸಂಪೂರ್ಣ ಜೀವನವನ್ನು ನಾವು ನೋಡಿಕೊಂಡಾಗ ಗೊತ್ತಾಗುತ್ತೆ ಅವರು ದಲಿತರಿಗೆ ಅಲ್ಲ ಇಡೀ ವಿಶ್ವಕ್ಕೇನೆ ಒಂದು ದೊಡ್ಡ ಮಾದರಿಯಾಗಿ ಇಟ್ಟಿದ್ದಾರೆ ಅಂತ ಹೇಳಿ ಉದ್ದೇಶಪೂರ್ವಕವಾಗಿ ಒಂದು ಘೋಷಣೆಯನ್ನು ನಾವು ಇಟ್ಟಿದ್ದೇವೆ ಯಾವುದೇನು ಅಂತ ಹೇಳಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದಲಿತ ಏತರರಿಗೆ ಅಂದರೆ ದಲಿತ ಏತರರಿಗೆ ದೊರಕಿಸಿ ಕೊಟ್ಟಿರುವ ಹಕ್ಕುಗಳು ಮತ್ತು ಸೌಲಭ್ಯಗಳು ಇದ್ರ ಬಗ್ಗೆ ನಾವು ನಿಜವಾಗೂ ನಾವು ತಿಳ್ಕೊಳ್ಬೇಕಾಗಿದೆ ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಅದು ಅವರ ಜ್ಞಾನ ಅವರ ಓದು ಅವರ ಚರ್ಚೆ ಎಲ್ಲವನ್ನೂ ಕೂಡ ಈ ಎರಡು ದಿನದಲ್ಲಿ ನಾವು ಚರ್ಚೆಯನ್ನ ಮಾಡೋದ್ರ ಮುಖಾಂತರ ಎಲ್ಲ ಸಾರ್ವಜನಿಕರುಗಳಿಗೆ ವಿದ್ಯಾರ್ಥಿಗಳಿಗೆ ಹೊಸ ವಿಚಾರಗಳನ್ನು ಗುಣಪಡಿಸ್ತಾ ಇದ್ದೀವಿ ಹೀಗಾಗಿ ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳು ಮತ್ತೆ ಎಲ್ಲ ಶಿಕ್ಷಕ ವರ್ಗ ಉಪನ್ಯಾಸಕ ವರ್ಗ ಮತ್ತೆ ಸಾಮಾಜಿಕ ಹೋರಾಟಗಾರರು ಮತ್ತೆ ಎಲ್ಲ ದಲಿತ ಕಾರ್ಯಕರ್ತರುಗಳು ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಕರ್ತರುಗಳು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಇಲ್ಲಿ ಬರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಬಿ ಜಿ ಸಂಸ್ಥೆಯ ಸಹಯೋಗದಲ್ಲಿ ಉಚಿತವಾಗಿ ಊಟದ ವ್ಯವಸ್ಥೆ ಮತ್ತೆ ಅಲ್ಲಿ ಬೇಕಾದಂಥ ಎಲ್ಲ ರೀತಿಯ ಸಕಲ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೇವೆ ಜೊತೆಗೆ ರಾತ್ರಿ ಅಲ್ಲೇ ತಂದು ಕೂಡ ವ್ಯವಸ್ಥೆ ಇದೆ ಬೆಳಿಗ್ಗೆ ಎದ್ದು ಕೂಡ ಕಾರ್ಯಕ್ರಮಗಳು ಮುಂದುವರಿತವೆ ಎಲ್ಲ ಈ ನಮ್ಮ ವಿಚಾರ ಸಂಕಿರಣವನ್ನು ನೀವೆಲ್ಲ ಸದುಪಯೋಗ ಮಾಡಿಕೊಳ್ಬೇಕು ಅಂತ ಹೇಳ್ತಾ ನಾನು ನಮ್ಮ ಮಾತು ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು ನಮ್ಮ ತಾಲೂಕಿನ ಎಲ್ಲ ಕಾಲೇಜುಗಳ ವಿದ್ಯಾರ್ಥಿಗಳು ಆ ವಿದ್ಯಾರ್ಥಿನಿಯರ ತಾರೀಕು ಸೋಮವಾರ ಮತ್ತು ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ಈ ಎರಡು ದಿನಗಳು ಕೇರ್ಪೇಟೆಯ ಬಿ ಜಿ ಎಸ್ ಶಾಲೆಯಲ್ಲಿ ಎರಡು ದಿನ ಅಂಬೇಡ್ಕರ್ ಬಗ್ಗೆ ಅಂಬೇಡ್ಕರ್ ಅವರ ಹುಟ್ಟು ಮತ್ತು ಬೆಳವಣಿಗೆ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಅಂಬೇಡ್ಕರ್ ಅವರ ವಿದ್ಯಾಭ್ಯಾಸ ಅಂಬೇಡ್ಕರ್ ಅವರ ಹುಟ್ಟಕ್ಕೆ ಮೊದಲು ಇದ್ದಂಥ ಈ ದೇಶದ ಪರಿಸ್ಥಿತಿ ಏನು ಮತ್ತೆ ಸಂವಿಧಾನ ಏನು ಅವಶ್ಯಕ ಅನ್ನೋದ್ರ ಬಗ್ಗೆ ಸುಮಾರು ಎರಡು ದಿನಗಳ ಕಾಲ ಗೋಷ್ಠಿಯನ್ನು ಅಂದ್ಕೊಂಡಿದ್ದೇವೆ ಇದು ಕೇವಲ ಒಂದು ವರ್ಗ ಒಂದು ಜಾತಿ ಒಂದು ಕುಲ ಅಥವಾ ಒಂದು ಧರ್ಮ ಒಂದು ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ ಈ ಗೋಷ್ಠಿ ಏನು ಮಾನವ ಕುಲ ಮನುಷ್ಯ ಇದಾರೋ ಆ ಮನುಷ್ಯರೆಲ್ಲರಿಗೂ ಕೂಡ ಒಳಗೊಂಡಿರ್ತಕ್ಕಂಥ ಕಾರ್ಯಕ್ರಮ ಮನುಷ್ಯನ ಜೀವನ ಏನು ಅನ್ನೋದ್ರ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಏನು ಅಳವಡಿಸಿದ್ದಾರೆ ಅದನ್ನು ಇನ್ನೂ ಕೂಡ ತಿಳ್ಕೊಳಕ್ಕಾಗದೇ ಇರೋ ಕಾರಣದಿಂದ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ಜಯಂತಿಯ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಮ್ಮ ತಾಲೂಕಿನ ಪ್ರಗತಿಪರ ಸಂಘಟನೆಗಳು ದಲಿತ ಸಂಘಟನೆಗಳು ಮತ್ತು ಕಾಲೇಜಿನ ಪ್ರಾಂಶುಪಾಲರ ಸಂಘ ಸ್ಕೂಲ್ನ ನಮ್ಮ ಪ್ರೈಮರಿ ಮತ್ತು ಸ್ಕೂಲ್ನ ಸಂಘಗಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲ ಸೇರಿ ಜೊತೆಗೆ ಒಡನಾಡಿಗಳಾಗಿರ್ತಕ್ಕಂಥ ದಲಿತ ಸಂಘಟನೆಗೆ ಒಡೆನಾಡಿಗಳಾಗಿರ್ತಕ್ಕಂಥ ರೈತ ಸಂಘಟನೆ ಎಲ್ಲರೂ ಸೇರಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ ದಯವಿಟ್ಟು ಈ ಒಂದು ಪ್ರತ್ಯೇಕ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಕಳಕಳಿ ಮಾಡಿಕೊಳ್ಳೋದೇನೆಂದರೆ ಯಾವುದೇ ಕಾರಣಕ್ಕೂ ಯಾವುದೇ ಅನುಮಾನಗಳನ್ನು ಇಟ್ಕೊಂಡಿದೆ ಯಾವುದೇ ವಿಷಯಗಳನ್ನು ಇಟ್ಕಳ್ದಾನೆ ಯಾವುದೇ ಗೊಂದ ಗೊಂದಲಗಳನ್ನು ಸೃಷ್ಟಿ ಮಾಡಿದರೆ ಈ ಕಾರ್ಯಕ್ರಮಕ್ಕೆ ಬರಬೇಕು ಎಲ್ಲ ಗೋಷ್ಠಿಯಲ್ಲೂ ಭಾಗವಹಿಸಬೇಕು ಮತ್ತು ಬರುವಂಥ ಶಿಬಿರಾರ್ಥಿಗಳಿಗೆ ಬೆಳಗ್ಗೆ ತಿಂಡಿ ಮತ್ತು ಕಾಫಿ ಆಗಿನ ಮಧ್ಯಾಹ್ನ ಊಟ ಸಾಯಂಕಾಲ ಊಟ ಮತ್ತು ಆಲ್ಟ್ ಅಲ್ಲೇ ಮಾಡೋದು ಮತ್ತು ಬೆಳಗ್ಗೆಲ್ಲೂ ಕೂಡ ಅದೇ ರೀತಿಯಾದಂಥ ಗೋಷ್ಠಿಗಳಿದ್ದಾವೆ ಈ ಗೋಷ್ಠಿಯಲ್ಲಿ ಬಹಳ ವಿಚಾರವನ್ನು ತಿಳ್ಕೊಂಡಿರ್ತಕ್ಕಂಥವರು ಎಲ್ಲ ಥರದ ಅಂಬೇಡ್ಕರ್ ವಾದಿಗಳು ಅಂಬೇಡ್ಕರ್ ವಿಚಾರವನ್ನು ಒಳಗೊಂಡಿರೋರು ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ ಆ ಕಾರಣದಿಂದ ಹೆಚ್ಚಿನ ವಿದ್ಯಾರ್ಥಿಗಳು ಹಾಗೂ ಪ್ರಗತಿಪರ ಸಂಘಟನೆಯವರು ಮತ್ತು ದಲಿತ ಸಂಘಟನೆಗಳ ಒಡನಾಡಿಗಳು ಅದೇ ರೀತಿಯಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್ ಸಂಘದವರು ಮತ್ತು ನಮ್ಮ ಬಾಬು ರಾಮ್ ಸಂಘದವರು ಹಾಗೆಯೇ ಬೇರೆ ಇರ್ತಕ್ಕಂಥ ಮುಸ್ಲಿಂ ಲೀಗ್ನವರು ಮುಸ್ಲಿಂ ಸಂಘದವರು ಮತ್ತು ವೀರಶೈವ ಸಂಘದವರು ಹಾಗೆಯೇ ಕನಕ ಸಂಘದವರು ಕುರುಬ ಸಂಘದವರು ಒಕ್ಕಲಿಗರ ಸಂಘಟನೆಗಳು ಎಲ್ಲ ಸಂಘಟನೆಯವರು ಕೂಡ ದಯವಿ ಮಾಡಿ ಬರಬೇಕು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಪತ್ರಿಕಾ ಮಾಧ್ಯಮದ ಮುಖಾಂತರ ಮಾಡ್ತೇನೆ